ಮ್ಯಾಮ್, ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಕೆಲ ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತೀನಿ ನಾನು. ತುಂಬ ನಿಮ್ಮ ಹೆಲ್ತ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಫಿಟ್ನೆಸ್ಸಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ವರ್ಕೌಟ್ಗಳು ಆಗ್ತಾ ಇರುತ್ತೆ. ಸೊ ನಿಮ್ಮ ಫಿಟ್ನೆಸ್ ಬಗ್ಗೆ, ನಿಮ್ಮ ಹೆಲ್ತ್ ಸೀಕ್ರೆಟ್ ಬಗ್ಗೆ, ಬ್ಯೂಟಿ ಸೀಕ್ರೆಟ್ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ. ತುಂಬ ಕಾನ್ಸಿಯಸ್ ಅಂತಲೂ ಗೊತ್ತು ನೀವು ಆ ವಿಚಾರದಲ್ಲಿ.
ಒಂದೇನಂದರೆ, ಚಿಕ್ಕ ವಯಸ್ಸಿಂದ ನಮ್ಮಮ್ಮ ತುಂಬ ಕೇರ್ ಮಾಡಿದರು ಈ ವಿಚಾರದಲ್ಲಿ.
ಹಾಂ ಹಾಂ
ಅವ್ರು ಈಗಲೂ ಕೂಡ ಏನೇನೋ ಮನೆ ಮದ್ದು ಹೇಳ್ತಾ ಇರ್ತಾರೆ, ಅಯ್ಯೋ ನೀವು ಮಾಡಲ್ಲ ಹೋಗು, ನಾ ಏನು ಹೇಳಿದ್ರು ನೀವು ಮಾಡಲ್ಲ ಅಂತ ಬೈತಾ ಇರ್ತಾರೆ.
ಹ್ಞೂ
ಅದು ಒಂದು.
ಹ್ಞೂ ಹ್ಞೂ
ಇನ್ನೊಂದು ಡಾನ್ಸರ್ ನಾನು. ಸೊ ಹಾಗಾಗಿ ಬೇಸಿಕ್ಲಿ ಡಾನ್ಸ್ ಅನ್ನೋದು ಇದ್ದೇ ಇತ್ತು.
ಹ್ಞೂ
ಆ್ಯಂಡ್ ಹರ್ಷ ಭಜರಂಗಿ ಆಫರ್ ನನಗೆ ಹೇಳಿದಾಗ, ಈ ಥರ ಇದೇ ಮಾಡಬೇಕಾಗತ್ತೆ ಅಂತ ಹೇಳಿದಾಗ, ಸೊ ಆವಾಗ ಅದರಲ್ಲಿ ಶಿವಣ್ಣ ಅವರು ಸಿಕ್ಸ್ ಪ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು.
ಹ್ಞೂ
ಓಕೆ, ನಾನು ಟೂ ಶಾಟಲ್ಲಿ ಆ ಒಂದು ಬಿಗ್ ಕ್ಯಾನ್ವಾಸ್ ಮೇಲೆ ಅವರ ಜೊತೆ ನಾನು ಟೂ ಶಾಟಲ್ಲಿ ಕಾಣಿಸ್ಕೊಳ್ತೀನಿ ಅಂದರೆ ನಾನು ಹೆಂಗಿರಬೇಕು, ಅದಕ್ಕೆ ಸರಿಯಾಗಿ ನಾನು ಫುಲ್ ರೌಂಡಾಗಿದ್ದೆ ಅವಾಗ, ಫುಲ್ ಒಂದು ಬಾಲ್ ಥರ.
ಹ್ಞೂ ಹೌದು. ಹಾಂ
ಆಮೇಲೆ ಜಿಮ್ಗೆ ಹೋಗೋಕ್ಕೆ ಶುರು ಮಾಡಿದೆ.
ಹಾಂ
ಆವಾಗ ಆ್ಯಕ್ಚುಯಲ್ ಜಿಮ್ಮಿಂಗ್ ಸ್ಟಾರ್ಟ್ ಮಾಡಿದ್ದು ಆ ಸಿನಿಮಾದ ಮುಖಾಂತರ ನಾನು ಜಿಮ್ಮಿಂಗ್ ಶುರು ಮಾಡಿದ್ದು.
ಹಾಂ ಮಾಡಿದ್ದು.
ಸೊ ಯಾವಾಗ ಯಾವಾಗ ಆಗುತ್ತೋ ದಿನದಲ್ಲಿ ಒಂದು ಎರಡೆರಡು ಸಲ ಹೋಗಿ ಜಿಮ್ ಮಾಡಿ ಒಂದು ಸ್ವಲ್ಪ ಶೇಪ್ಗೆ ಬಂದೆ.
ಹ್ಞೂ ಹಾಂ ಹ್ಞೂ
ಬಟ್ ಅದರಲ್ಲಿ ಪ್ರೆಗ್ನೆಂಟ್ ಲೇಡಿ ಪಾತ್ರ, ಹಾಗಾಗಿ ಅದು ಹಾಗೆ ಸರಿ ತೂಗಿಸ್ಕೊಂಡೋಯ್ತು.
ಹ್ಞೂ
ಆವಾಗ ನನಗೆ ಈ ಜಿಮ್ಮಿಂಗ್ ಅನ್ನೋದು ಒಂಥರ ಸೈಕ್ಲಿಂಗು, ಜಿಮ್ಮಿಂಗು ಎಲ್ಲ ಹೇಗೆ ಅಂದರೆ ಶುರು ಮಾಡಿದ್ರೆ ಬಿಡೋಕ್ಕಾಗಲ್ಲ.
ಹೌದು.
ಸೊ ಹಾಗಾಗಿ ಆವಾಗಿಂದ ನನಗೆ ಜಿಮ್ಮಿಂಗ್ ಶುರುವಾಯಿತು.
ಹಾಂ
ಸೊ ಈಗಲೂ ಕೂಡ ನಾನು ಹೆಚ್ಚು ಕಮ್ಮಿ ಮಿಸ್ ಮಾಡಲ್ಲ.
ಹ್ಞೂ
Almost all 5 to 6 days a week ಹೋಗೋಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ
ಬಟ್ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ 2 to 3 days ಅಂತೂ ಹೋಗ್ತೀನಿ.
ಓಕೆ, ಫುಡ್ಡೆಲ್ಲ ಹೇಗಿರುತ್ತೆ ಮ್ಯಾಮ್?
ಮಾಮೂಲಿ ವೆರಿ ವೆರಿ ನಾನು ವೆಜಿಟೇರಿಯನು, ವೆರಿ ಬೇಸಿಕ್.
ಹ್ಞೂ ಹ್ಞೂ
ಬೆಳಗ್ಗೆ ಒಂದು ತಿಂಡಿ, ಮಧ್ಯಾಹ್ನ ಒಂದು ಊಟ, ರಾತ್ರಿ ಒಂದು ತಿಂಡಿ, ಮಧ್ಯದಲ್ಲಿ ಏನಾದರೂ ಒಂದು ಹಾಗೆ ಬಾಯಾಡೋದು ಆ ಥರ.
ಹ್ಞೂ ಓಕೆ Okay, super.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.